ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದೊಂದು Volkswagen Vento ಅಲ್ಲ ಗಾಡಿ ಕಳಿಸಿರೋದು?
ಹೌದು, ಎರಡು ಸಾವಿರದ ಹನ್ನೆರಡು ಮಾ ಹನ್ನೊಂದು ಮಾಡಲು.
ಹನ್ನೊಂದರ ಮಾಡಲ?
ಹ್ಞೂ.
ಓನರ್ಶಿಪ್ ಅನ್ನೋ ಗಾಡಿದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಸಿಲ್ಕಾಸು ಫೋರ್ತ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಆಯ್ತಾ, ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಗಾಡಿ?
ಡಾಕ್ಯುಮೆಂಟು?
ರೀಡಿಂಗ್ ಎಷ್ಟಾಗಿದೆ ಗಾಡಿದು?
ರೀಡಿಂಗು ಒಂದು ಲಕ್ಷದ ಹದಿನೇಳು ಸಾವಿರ ಓಡಿದೆ.
ಹ್ಞೂ, ಒಂದು ಹದಿನೇಳು ಹೊಡೆಯುತ್ತೆ.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ನಾಲ್ಕು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಇರುತ್ತೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಇಪ್ಪತ್ತಾರು ಬರುತ್ತೆ.
ಇಪ್ಪತ್ತಾರು ಕೊಡುತ್ತೆ. ಗಾಡಿ ಫೀಚರ್ಸ್ ಎಲ್ಲ ಒಳಗಡೆ?
ಹ್ಞೂ. ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ.
ಹ್ಞೂ ಸೆಂಟ್ರಲ್ ಸಿಸ್ಟಮ್.
ಸೆಂಟರ್ ಲಾಕ್ ಐತೆ, ಒಳ್ಳೆ ಲೆದರ್ ಸೀಟ್ಸ್ ಐತೆ.
ಹ್ಞೂ ಇಂಜಿನ್ ಸ್ಟ್ಯಾಂಡರ್ಡ್ ಆಗಿದೆ.
ಟ್ವೆಲ್ ಇಂಚ್ ಆಂಡ್ರಾಯ್ಡ್ ಸಿಸ್ಟಮ್ ಐತೆ. ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು ಗಾಡಿ?
ಇಪ್ಪತ್ತಾರು ಬರುತ್ತೆ.
ಇಪ್ಪತ್ತಾರು ಕೊಡುತ್ತಾ? ಯಾವುದೋ ಡೆಂಟು ಕ್ರಾಚಸ್ ಏನಿಲ್ಲ?
ಹಾಗೆ ಅದೇ ಡೆಂಟು ಸ್ಕ್ರಾಚಸ್ ಏನೂ ಕೊಡಲ್ಲ, ಒರಿಜಿನಾಲಿಟಿ ಐತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ? ಮುಂದ್ಗಡೆ ಲೈಟ್ ಹಾಕ್ಸಿದ್ದಾರೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಆಂಡ್ರಾಯ್ಡ್ ಸಿಸ್ಟಮ್ ಐತೆ, ಒಳ್ಳೆ ಮ್ಯೂಸಿಕ್ ಸಿಸ್ಟಮು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಏನಿಲ್ಲ. ಸಾಕು.
ಲೊಕೇಶನ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹ್ಞೂ.
ಗಾಡಿ ರೇಟ್ ಎಷ್ಟು ಹೇಳ್ತೀರಾ?
ಗಾಡಿ ರೇಟು ಬಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಎರಡು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಫೈನಲ್ ಕೊಡಬೇಕು.
ಎರಡು ಇಪ್ಪತ್ತೈದು ಹೇಳ್ತಿದ್ದೀರಾ?
ಎರಡು ಲಕ್ಷ ಹದಿನೈದು ಸಾವಿರ ಫೈನಲ್ ಕೊಡಬೇಕು.
ಎರಡು ಹದಿನೈದು ಫೈನಲ್ ಆಗುತ್ತಾ?
ಹ್ಞೂ.
ಎರಡು ಹದಿನೈದು. ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹನ್ನೊಂದು ಮಾಡಲು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.